ನಮಸ್ತೆ, ಬನ್ನಿ ನಾವಿವತ್ತು ಕರ್ನಾಟಕದ ಆರೋಗ್ಯಕರವಾದ ತಿಂಡಿ ನುಚ್ಚಿನುಂಡೆಯನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಕಡಲೆಬೇಳೆ ಮತ್ತು ಅರ್ಧ ಕಪ್ಪಷ್ಟು ತೊಗರಿಬೇಳೆಯನ್ನು ತೆಗೆದುಕೊಂಡಿದ್ದೀನಿ. ಬೇಳೆಗಳನ್ನು ನಾಲ್ಕರಿಂದ ಐದು ಗಂಟೆವರೆಗೂ ನೆನೆ ಇಟ್ಟಿದ್ದೆ. ಬನ್ನಿ, ಈಗ ಇದು ನೆನೆದಾಗಿದೆ. ಈಗ ಇದನ್ನು ಒಂದು ಮಿಕ್ಸರ್ ಜಾರಲ್ಲಿ ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳಿ. ನೋಡಿ, ಈ ಥರ ತರಿತರಿಯಾಗಿ ರುಬ್ಕೊಳ್ಬೇಕು, ತುಂಬ ನುಣ್ಣಗೆ ಆಗಬಾರ್ದು. ಆಮೇಲೆ ಈ ರುಬ್ಬಿರೋದನ್ನು ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕಿ ಅದಕ್ಕೆ ಅರ್ಧ ಕಪ್ಪಷ್ಟು ಸಣ್ಣಗೆ ಹೆಚ್ಚಿರುವ ಸಬ್ಬಸಿಗೆ ಸೊಪ್ಪನ್ನು ಹಾಕಿ, ಒಂದು ಕಪ್ಪಷ್ಟು ಹಸಿ ತೆಂಗಿನ ತುರಿಯನ್ನು ಹಾಕಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಶುಂಠಿ ಒಂದು ಇಂಚಷ್ಟು ಸಣ್ಣಗೆ ಹೆಚ್ಚಿರೋದು, ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಗೂ ಕಾಲು ಟೀ ಸ್ಪೂನಷ್ಟು ಹಿಂಗನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ಇಲ್ಲಿ ನಾನು ಇಡ್ಲಿ ಪಾತ್ರೆಯಲ್ಲಿ ಬರುವ ಸ್ಟೀಮರನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ಎಣ್ಣೆಯನ್ನು ಸವರಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಈ ಕಲಿಸಿರೋದನ್ನು ನಾವು ಉಂಡೆಯನ್ನು ಮಾಡ್ಕೋಬೇಕು. ನೀವು ಯಾವ ಶೇಪಲ್ಲಾದರೂ ಉಂಡೆಯನ್ನು ಮಾಡ್ಕೋಬೋದು. ನೋಡಿ, ನಾನು ಈ ಥರ ಉಂಡೆಯನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸ್ಟೀಮರಲ್ಲಿ ಇಡಿ. ಈ ರೀತಿ ನಂದೆಲ್ಲ ಉಂಡೆ ರೆಡಿ ಆಯಿತು. ಇವಾಗ ಇದನ್ನು ನಾವೊಂದು ಕುಕ್ಕರ್ ಪಾತ್ರೆಯಲ್ಲಿ ಬೇಯಿಸಿಕೊಳ್ಳೋಣ. ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷವರೆಗೂ ಚೆನ್ನಾಗಿ ಬೇಯಬೇಕು. ನೋಡಿ, ನಮ್ಮ ನುಚ್ಚಿನುಂಡೆ ಈಗ ತಯಾರಾಗಿದೆ. ಈ ಥರ ಇದು ಚೆನ್ನಾಗಿ ಹಬೆಯಲ್ಲಿ ಬೇಯ್ದಿರಬೇಕು. ಬನ್ನಿ, ಇದನ್ನೀಗ ಸರ್ವ್ ಮಾಡೋಣ. ಇದನ್ನು ನಾವು ಬೆಳಗಿನ ತಿಂಡಿಗೆ ಮಾಡ್ಕೋಬಹುದು. ಇದನ್ನು ನಾವು ಬೇಯಿಸೋದರಿಂದ ಇದು ಹೆಲ್ದಿಯಾಗೂ ಇದೆ. ಇದನ್ನು ನಾವು ತೆಂಗಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ಮೇಲೆ ಸ್ವಲ್ಪ ತುಪ್ಪನ್ನು ಹಾಕ್ಕೊಂಡು ತಿಂದು ತಿಂದರೆ ತುಂಬ ರುಚಿಯಾಗಿರುತ್ತೆ. ದಿನಾಲೂ ಇಡ್ಲಿ ದೋಸೆ ತಿಂದು ಬೇಜಾರಾಗಿದ್ದರೆ ಇದೊಂದು ಸರ್ತಿ ಟ್ರೈ ಮಾಡಿ. ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.